Hi guys, welcome back to YouTube channel. ನಾನು ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕದ ಮುದ್ದಿನ ಹುಡುಗ Purushottam. ಹೊಸಾಗಿ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ ನೋಡ್ರಿ. ನಮ್ಮ ಊರಿಗೆ ಹಿಂದ್ಗಡೆ ಪೂರ್ತಿ ನಮ್ಮೂರು, ಇದೆಲ್ಲ ನಮ್ಮೂರವ್ರದ್ದು ಹೊಲ. ಇವಾಗ ನಾನು ಹೋಗ್ತಾ ಇರೋದು ನಮ್ಮ ಡ್ಯೂಟಿ, ಕೆಲಸ ಮಾಡ್ತೀನಿ ಮಾನ್ವಿಗೆ, ಅಲ್ಲಿ ಹೋಗ್ತಿದ್ದೀನಿ. ಸೀಸಾ ಬೆಂಗಳೂರಾಗಿದ್ದೆ ನಾನು. ಇವಾಗ ನಮ್ಮಪ್ಪ ಏನೋ ಜವಾಬ್ದಾರಿ ಬರ್ಬೇಕಂತ ಕೆಲ್ಸಕ್ಕೆ ಹಚ್ಬಿಟ್ರು. ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಹಾಸ್ಪಿಟ್ಲಲ್ಲಿ. ನಮ್ಮೂರ್ ರೋಡ್ಗಳೆಲ್ಲ ಹಿಂಗೈತೆ ನೋಡ್ರಿ. ಅದಕ್ಕಿಂತ ಮೊದಲು ನಾನು ಮುಖ ತೋರಿಸ್ತೀನಿ, ಯಾವ್ದಿದು ಹೊಸ ಪ್ರತಿಭೆ ಅಂತ ತಿಳ್ಕೊಬೋದು. ನಾನು ಉತ್ತರ ಕರ್ನಾಟಕದವ್ರು ಲಾಗ್ಸ್ ಮಾಡ್ಬೇಕಂತ ಏನೋ ಆಸೆ ಬಂತು. ನೀವುಗಳು ಸಪೋರ್ಟ್ ಮಾಡ್ತೀನಿ ಅಂದ್ರೆ ಇದೇ ತರ ಲಾಗ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತೀನಿ, ಡೈಲಿ ಲಾಗ್ಸು. ನೀವೆಲ್ಲ ಪ್ರೀತಿ ಪ್ರೋತ್ಸಾಹ ತೋರಿಸಿ. Purushottam seventeen ಅಂತೇಳಿ ಹೊಸದಾಗಿ ಲಾಗ್ಸ್ ಮಾಡ್ತೀನಿ. ಓಕೆನಾ? ಇದೆಲ್ಲ ನಮ್ಮೂರು ಎಲ್ಲ ಕಾಣಿಸ್ತೈತಿಲ್ಲ. ನಮ್ಮ ಸೈಡ್ ಜಾಸ್ತಿ ಪ್ರತಿ ಇನ್ನೊಂದು ತಿಂಗಳದಾಗ ಸೀಸನ್ ಆಫ್ ನಮ್ಮ ಕಡೆ ಸೌಕರ್ಯ. ಪ್ರತಿ ಮಿಷನ್ ಟ್ಯಾಕ್ಟ್ರಿಗೆ ಅವಾಗ ಫುಲ್ಲು. ಯಾಕಂದ್ರೆ ರೋಡಿಗೆ ತಿರ್ಗಾಡಕ್ ಸಮಜಿಗಿರಲ್ಲ ಅಂತ ಪರಿ ಮಿಷನ್ ಅವ್ರು ಬಂದ್ಬಿಡ್ತಾರ, ಫುಲ್ಲು ಕೊಯ್ಯಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರ. ಅವಾಗ ಸ್ಟಾರ್ಟ್ ಮಾಡಿ ಮತ್ತೆ ಅವಾಗ ಕೆಲಸ ಸ್ಟಾರ್ಟ್ ಆತಾವ ನಮವು. ಇವಾಗ ನಾನು ಕೆಲಸ ಮಾಡ್ತೀನಿ ಹಾಸ್ಪಿಟ್ಲಾಗ, ಅದಕ್ಕಂತಾನೆ ದಿನ ಹೋಗೋದು ಬರೋದು ಲಾಗ್ ಮಾಡ್ಬೇಕಂತ ನನ್ನ ಇಷ್ಟ, ಅದಕ್ಕೆ ಮಾಡ್ಬೇಕು. ಇವಾಗ ನೀವು ಜನಗಳು ಪ್ರೀತಿ ಕೊಟ್ರೆ ಮಾಡ್ತೀನಿ ದಿನ, ಇನ್ಮೇಲೆ ದಿನ ಮಾಡ್ತೀನಿ, ದಿನ ಲಾಗ್ಸ್ ಮಾಡ್ತೀನಿ, ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀನಿ. ಹಂಗೆ ಹೋಗ್ಕೋತ ತೋರಿಸ್ತೀನಿ ಬರ್ರಿ ಸಾವ್ಕಾರ. ನೋಡ್ರಿ ಬಡವ್ರ ಗಾಡಿದ. ಮತ್ತೆ ಇವ್ನು ಏನ್ ಇಂಥ ಬಟ್ಟೆ ಯಾಕೆನ ಯಾವ್ಯಾವ ಮತ್ತೆ ಗಾಡಿ ದೊಡ್ಡದಿಟ್ಟ ಅನ್ಕೋಬೇಡ್ರಿ, ಸಣ್ಣದು ಬಡ್ರದು. ಯಾಕಂದ್ರ ನಮ್ಮ ಅಪ್ಪ ಹೊಲ ತಿರ್ಗಾಡೋದ್ ನಾನು ಇಸ್ಕೊಬಿಟ್ಟಿನಿ ಗಾಡಿ ಕೊಡುವ ಮಾರ ಅಂತಂದು. ನಮ್ಮ ಅಣ್ಣನ್ ದೊಡ್ಡ ಗಾಡಿ ಐತವ, ಸಮ್ ಸಟ್ಟಾಗಲ್ಲ ಸೌಕರ, ಪೆಟ್ರೋಲ್ ಯಾವ್ ಹಾಕ್ತಾರ ನಮ್ಗ ದಿಮಾಕ್ ಹಾಕಿರಲ್ಲ ಒಂದೊಂದ್ಸಕ. ಏನ್ ಮಾಡ್ತಪ್ಪ, ರೋಡ್ ನೋಡೋ ಮಾರ ಹೆಂಗೈತ. ಮತ್ತೆ ನೀವು ತಿಳ್ಕೊಬೋದು ಇವ್ನೇನಪ್ಪ ಹುಚ್ಚ ಹೆಲ್ಮೆಟ್ ಹಾಕ್ಯಲಾರ್ದ ವಿಡಿಯೋ ಮಾಡ್ತಾನ. ಕಾರಣ ಊರು ಇಲ್ಲೇ ಸರಪ್ಪು, ಹೆಲ್ಮೆಟ್ ಇಲ್ಲಿ ಜಾಸ್ತಿ ಗಾಡಿ ತಿರ್ಗಾಡಲ್ಲ ಇಲ್ಲಿ, ಅದಕ್ಕಂತನ ನಾನು ನಿಧಾನಕ್ಕೆ ಹೋದ್ನಿ. ಅಲ್ಲಿ ಒಂದ್ ಸ್ವಲ್ಪ ಆಫ್ ರೋಡ್. ನಮ್ಮೂರ್ ಬಗಲಾಗ ಆಂಜನೇಯ ಗುಡಿ ನೋಡಪ್ಪ ಹೆಂಗೈತ್ ಸೌಕರ ನೋಡ್ರಿ. ಎಲ್ಲಾರು ಪತ್ತಿ ಕಟ್ಸ್ಯಾರ. ಈ ಕಡೆ ರಿಟರ್ನ್ ಮಂದಿ ಜಾಸ್ತಿ, ಕ್ಯಾಂಪಿನವರು ಪತ್ತಿ ಕಟ್ಸ್ಯಾರ ಮನೆ ಹೆಂಗೈತ್ ನೋಡ್ರಿ. ಮನೆ ಅಂತೂ ನಾನು ಗುಡಿ ಮಾರಾಯ. ಮತ್ತೆ ರಕ್ಷಿತಂದ ಮಾಡಿದಂಗ ಮಾಡಿಬಿಟ್ರಿ ವಿಡಿಯೋ ಯಾವ್ದು ಐತಲ್ಲ,
ಅವರಿಗೆ ಅವಮಾನ, ಅವಮಾನ, ಅವಮಾನ.
ಅವ್ರಿಗೆ ಅವಮಾನ. ಫಸ್ಟ್ ಬಂದರು ಅವಮಾನ ಅಲ್ಲ, ಬಹುಮಾನ.
ಅವಮಾನ ಅಲ್ಲ, ಸಾರಿ, ಬಹುಮಾನ.
ಅವಮಾನ ಬಹುಮಾನ ಮಾಡ್ಬೇಡ್ರಪ್ಪ ಸೌಕರ. ಏನೋ ಹೊಸ್ದಾಗಿ ಮಾಡಕ್ ಕುಂತ್ ವಿಡಿಯೋ.
ಮತ್ತೆ ಹಿಂಗೆ ಚಂದ ಬಂದ್ರ ಮತ್ತೆ ಹಿಂಗೆ ಮಾಡ್ಕೊಂತ ಹೋಯ್ತು. ನೀವು ಸಪೋರ್ಟ್ ಮಾಡ್ಬೇಕು ನನಗ. ಸಪೋರ್ಟ್ ಮಾಡಿದ್ರೆ ಮತ್ತೆ ಬೆಂಕಿ ನನಗ. ಯಾಕಂದ್ರ ದೋಸ್ತರಿಲ್ಲ, ಸ್ವಲ್ಪ ದೋಸ್ತರು ಕಮ್ಮಿ. ನನ್ ತಕ್ಕ ಮೈಕನು ಇಲ್ಲ. ಹಂಗೆ ಮಾಡಕ್ ಕುಂತ್ಬಿಟ್ಟು ಏನೋ ಗಾಡಿ ಮ್ಯಾಗ ಹೊಂಟಿದ್ದೆ, ಒಂದ್ ಸ್ವಲ್ಪ ಮಾಡ್ಬೇಕು ಲಾಗ್ಸ್ ಅಂತ ನನಗೆ ಅನ್ಸಿಬಿಡ್ತಿ. ನಾನು ಇಲ್ಲಿ ಟೊಪ್ಪಿ ಕೈಸಿ ಆಯ್ತು ಇವತ್ತಿಂದ ಟ್ರೈ ಮಾಡಮ್ಮ, ನಮ್ಮ ಜನರು ಮತ್ತೆ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮತ್ತೆ ನೋಡಮ್ಮ ಅಂತ ಒಂದು ಅವಕಾಶ ಕೊಟ್ರೆ ಅದು ಸೌಕಾರ ನಾನು ಮಾಡ್ತೀನಿ ಮತ್ತೆ ಲಾಗ್ಸ್ ಅಂತ ನಾನು ಹೇಳಕ್ ಕುಂತ ನಿಮಗ. ಎಲ್ಲಾರು ಸಬ್ಸ್ಕ್ರೈಬ್ ಆಗ್ಬಿಡ್ರಿ ಸೌಕಾರ. ಈ ಮಾತಿಗೆ ನಾನು ನಮ್ಮಪ್ಪ ಮನ್ಯಾಗ ಲಾಗ್ ನೋಡಿ ಹಿಂಗೇನೇ ಉತ್ಸಾಹ ಮಾಡಿದಂಗ ಮಾಡ್ತಾರ ಅಂತಾನ. ಜನಗಳು ಈ ಕಡೆ ಅರ್ಥ ಆಗಲ್ಲ ಸೌಕಾರ ಲಾಗ್ ಅಂದ್ರ. ಯಾಕಂದ್ರ ಇವ್ನೇನಪ್ಪ ಕ್ಯಾಮ್ರಾ ಗಾಡಿ ಓಡ್ಸಟ್ನಾಗ ಫೋನ್ ಹಿಂಗ್ ಹಿಡ್ಕೊಂಡ್ ಹೋತಾನ ಅನ್ಕಂತಾರಂದ. ನಾನು ಊರೊರಗ ಮಾಡ್ತೀನಿ ಸೌಕಾರ ಜಾಸ್ತಿ ವಿಡಿಯೋ. ಇವಾಗ ಇವಂಗ ನೋಡಿ ಆಗ್ಬಿಟ್ಟದ. ನಾನು ಡ್ಯೂಟಿಗೆ ಹೋಗ್ಬೇಕು ಇವಾಗ, ವ್ಯಾಕ್ಸಿನ್ ಕೊಡ್ಬೇಕು. ಇಲ್ಲಿ ಪಕ್ಕದೂರಾಗ ಒಂದ್ ಸ್ವಲ್ಪ ಆಫ್ ರೋಡಿಂಗ್ ಐತೆ ಅದಕ್ಕೆ ಸೌಕಾರ. ನೀವು ಅಲ್ಲಿ ಯಾವ ಊರು ಸಕಲೇಶ್ಪುರ ಅಂತಲ್ಲಿ ಅಲ್ಲಿ ನೋಡ್ರಿ ಆಫ್ ರೋಡಿಂಗ್. ಇದು ದೊಡ್ಡ ಆಫ್ ರೋಡಿಂಗ್ ಇದು. ನಮ್ಮ ಗಾಡಿಗಳಿಗೆ ಎತ್ತೆತ್ ಕೊಡ್ತದ. ತೋರಿಸ್ತೀನಿ ಬರ್ರಿ ಮತ್ತೆ ಹೆಂಗೈತೆ ಅಂತ ನಾನು ತೋರಿಸ್ತೀನಿ. ಟ್ಯಾಕ್ಟ್ರಿ ನೋಡಿ ಸೌಕಾರ ಹೆಂಗೈತೆ ನಿಂತದ ಅಲ್ಲಿ. ಸರಿ, ನಾನು ಅಲ್ಲೇ ಅಲ್ಲೇ ಇಲ್ಲಿ ಸ್ವಲ್ಪ ಕಟ್ ಮಾಡಿ ಹಾಕ್ತೀನಿ. ಮತ್ತೆ ನಿಮಗೂ ಬೇಸರ ಆಗ್ಬಾರ್ದು, ಸ್ವಲ್ಪ ಕಂಟೆಂಟ್ ಕೊಡ್ಬೇಕು ಮತ್ತೆ ನನ್ನ ಕಡೆಯಿಂದ.
Few moments later.
ಅಲ್ಲಿ ತನ ಆಫ್ ರೋಡಿಂಗ್ ಬರ್ರಿ ತೋರಿಸ್ತೀನಿ. ಇಲ್ಲಿಂದನ ಸ್ಟಾರ್ಟ್ ಆತ ಆಫ್ ರೋಡಿಂಗ್ ಆಗ ಮಾತ್ರ ನಾನು ಕ್ಯಾಮ್ರಾ ಹಿಡ್ಕೋದ್ ಆಗಲ್ಲ. ಕ್ಯಾಮ್ರಾ ಹಿಡ್ಕಂದ್ರೆ ನಾನೇ ಇರಲ್ಲ ಮತ್ತೆ. ಕ್ಯಾಮ್ರಾ ಹಿಡ್ಕಂದ್ರ ನಾನಿರಲ್ಲ, ಹಂಗೈತದ.
Five minutes later.
ಈ ರೋಡಿಗೆ ನೀವು ಈ ಕಡೆ ಸಿಟಾಗಿ ತಿರ್ಗಾಡ್ರ ಕೈ ಬೇನೆ ಆಗ್ಬಿಟ್ಟು ಬಿಡಪ್ಪ. ಅವನು ದಿನ ಹೆಂಗ್ ಮಾಡ್ತಾನ ಅವ್ರು ವಿಡಿಯೋ. ನಮ್ಮ ಮುಂಬೈ ನೋಡಿ ಎಷ್ಟು ಮಸ್ತ್ ಕಾಡುತ್ತೆ ಗಾಡಿಗ. ಮೂವತ್ತರ ಹೊಂಟದ ಅವಲ್ಲಿದ್ದ ರೇಸ್ ಬಿಟ್ರ ಮೂವತ್ತ. ಯಾಕಂದ್ರೆ ಮೀಟರ್ ಅಲ್ಲ ಅದಕ್ಕ. ನೋಡಪ್ಪ ಹಿಂಗೈತೆ. ನಾನ್ ನಿಮಗ್ ತೋರ್ಸಿರ ನಾನಿರಲ್ಲ ಅನ್ಕಂದಿನಿ. ಮತ್ತೆ ಏನೋ ಒಂದ್ ಸ್ವಲ್ಪ ಟ್ರೈ ಮಾಡ್ತಂಗ. ಹಿಂಗೈತೆ ನೋಡ ಆಫ್ ರೋಡಿಂಗ್ ಇದು. ಇದ್ರಾಗ ಯಾವ ತಾರನ ತಾಂಬ ಯಾವ್ದನ್ ತಾಂಬ ತಾರನ್ನ ತಾಂಬ ಏನೋ ತಾಂಬ ವಿಡಿಯೋ. ಅದು ವಿಡಿಯೋ ಇವತ್ತು ಮಾಡಿನಲ್ಲ, ಯಾವಾಗ ಹಾಕ್ತೀನಿ ಗೊತ್ತಿಲ್ಲ.
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು, ಕೇಳೋ ನ್ಯಾಯ ಇನ್ನು ನೆಲವೇ.
ಯಾವಾಗ ಹಾಕ್ತಾನ ನೋಡಮ್ಮ. ನೋಡಪ್ಪ ಅಣ್ಣ ಪಾಪ ಮುಂಜಾನೆ ಮುಂಜಾನೆ ಬಂದು ಕಷ್ಟ ಪಡಕುಂತಾನ ನೋಡ. ಅಣ್ಣ ಮುಂಜಾನೆ ಮುಂಜಾನೆ ಒಡಕ ನೋಡ, ಕಷ್ಟ ಭಾಳ ಐತಿ. ಹಿಂಗೈತಿ ಕೆಲ್ಸ. ಹಿಂಗ್ ಮಾಡ್ಬೇಕು ಮತ್ತೆ ಕೆಲ್ಸಗಳು ಮಾಡಿದ್ರ ಮತ್ತೆ ಮುಂದ ಏನೋ ಒಂದು ಫಲ ಸಿಗೋದು. ಒಡಕೈತನ ಅಣ್ಣ. ಇದು ಆಫ್ ರೋಡಿಂಗ್ ಸೌಕರ. ನಾನು ಇಲ್ಲಿ ಹೋಗ್ಬೇಕು, ಅಕ್ಕನ್ ಕರ್ಕೊಂಡ್ ಹೋಗ್ಬೇಕು. ಆಕಿ
A few moments later.
ನೋಡ್ ಸೌಕರ, ಆ ಅಕ್ಕನ ಸಂಬಂಧ ಕಾಯಕ್ ಕುಂತೀನಿ. ಆ ಅಕ್ಕ ಯಾವಾಗ ಬರ್ತಾಳೆ ನಿನ್ನ ಯಾವಾಗ ಐದು ನಿಮಿಷ ಆಯ್ತು ಬಂದು ಕಾಯ್ಕೆ ಅಂತ ಕುಂತೀನಿ. ನೋಡಮ್ಮ, ನನಗೆ ಇಲ್ಲಿ ಕ್ಯಾಮ್ರಾ ಹಿಡ್ಕಾಕ ಒಂದು ಥರ ಕುಂತ್ಬಿಡ್ತ. ಹುಡ್ರು ಏನಪ್ಪ ಇವ್ನು ಚಪಿರಿ ಅಂತಾರ ಅಂತಂದ ಹೋಗಲ್. ನೋಡಮ್ಮ ಬರ್ರಿ, ಆ ಅಕ್ಕ ಎಷ್ಟು ಹೊತ್ತು ಮಾಡ್ತಾಳ ಬರ್ತಾಳ, ಬಂದ ಮ್ಯಾಗ ನಿಮಗೆ ತೋರ್ಸ್.
ಎಷ್ಟೊತ್ತಾತ ಎಷ್ಟೊತ್ತಿಲ್ಲ ನೋಡಿ ಹಂಗೆ ಆಡ ಮರಿ ಎಷ್ಟು ಮಸ್ತ್ ಈಗ ಸ್ವಲ್ಪ ಕೆಳಗೆ.
Five minutes later.
ನೋಡಿ ಐಸ್, ಬರ್ಬೇಕಾದ್ರೆ ಮಳೆಗೆ ಸಿಗಾಕೊಂಬಿಟ್ಟೆ ರೋಡಾಗ.
ಬಂದಪ್ಪ ಅಂತ ಹೊಂಟೀವಿ ನಾವು ಇವಾಗ.
ಗಾಡಿ ನಿಂದಿರ್ಸಿ ನೋಡ್ರಿ ಮಳೆ ಹಂಗ.
ಅಕ್ಕ ಕ್ಯಾಮ್ರಾ ತೋರಿಸ್ತಾ ಒಬ್ಬ ಸ್ವಲ್ಪ ನಾಚ್ಕೊಂತಾಳ.
ಆ ಗಿಡದ ಸೈಡ್ ನಿಂತಾರ, ಗಿಡದ ಕೆಳಗೆ ಇದೀನಿ.
ಬರ್ರಿ ಮುಂದೋದ್ಮೇಲೆ ನಾನು ಮಾನ್ವಿ ಸಿಗುತ್ತೆ, ನಮ್ಮ ದೋಸ್ತರು ಬರ್ತಾರ.
ಬರ್ರಿ ತೋರಿಸ್ತೀನಿ, ಮುಂದಕ್ಕೆ ಹೋಗಿರಿ. ನೋಡ್ರಿ, ಗಿಡದ ಕೆಳಗೆ ಹಿಂಗೆ ನಿಂತೀನಿ ಬಂದು. ಇವಾಗ ಹೋಗ್ಬೇಕು ಕೆಲಸ ಟೈಮ್.
ನೋಡ್ರಪ್ಪ, ಇವಾಗ ಹಾಸ್ಪಿಟ್ಲಿಗೆ ಬಂದೀನಿ. ಸ್ವಲ್ಪ ಸ್ಲೋ ಮಾತಾಡ್ತೀನಿ. ಹಾಸ್ಪಿಟ್ಲ್ ಜೆರಾಕ್ಸ್ ಮಾಡ್ಬೇಕು ಇವಾಗ. ಅವ್ನು ಯಾವ ಅಣ್ಣ ಪ್ರಿಂಟ್ ಕೊಟ್ಟ ನಮ್ಮಣ್ಣ, ಅವ ಅಣ್ಣ ಪ್ರಿಂಟ್ ಕೊಟ್ಟನ, ಅವ್ನು ಜೆರಾಕ್ಸ್ ಮಾಡೋಣ. ಜೆರಾಕ್ಸ್ ಮಾಡಿ ಯಾವ ದವಾಖಾನಿಗೆ ಕೊಟ್ಟು ಬರ್ತೀನಿ. ದವಾಖಾನಿಗೆ ಕೊಟ್ಟು ಬರ್ತೀನಿ. ಸ್ವಲ್ಪ ಜೆರಾಕ್ಸ್ ಮಾಡ್ಬೇಕು, ಇನ್ನ ಹಾಲು ಆಯ್ತು. ನಮ್ಮ ಫ್ರೆಂಡ್ ಫೋನ್ ಮಾಡಿದ್ದ ವ್ಯಾಕ್ಸಿನ್ ಇಸ್ಕೊಂಬರಕಂತ. ಅವನೇನೋ ಚಾರ್ಜ್ ತಲುಪ್ತಕ್ಕ ಇದಾರೆ ಅಂತ ಗಾಯ್ಸ್. ಬನ್ನಿ ಹೋಗೋಣ. ಬಂದ್ಮೇಲೆ ನಿಮ್ಗೆಲ್ಲ ತೋರಿಸ್ತೀನಿ ಯಾರ ಮಹಾನ್ ಭಾವ ಅಂತ. ಅವನ್ ಸಂಬಂಧ ಎಷ್ಟೊತ್ತಾಯ್ತು ಕಾಯ್ಕ ಸಾಕಾಗ. ಲಾರಿ ಏನ್ ಸೌಂಡ್ ಮರ ಇದು. ಈ ಕಡೆ ಇರ್ತಾನ ಅವ್ನು ಈ ಸೈಡ್. ಕಾಣವಲ್ಲ ಅವ್ನು ಯಾಕ. ಕಾಣ್ರ ನಾನು ನಿಮ್ಗೆ ತೋರ್ಸ್ತೀನಿ ಬರ್ರಿ. ಅವ್ನು ಮಹಾನ್ ಭಾವ. ಎಷ್ಟೊತ್ತಾಯ್ತು ಬಂದ ನಾನು ಅವನ್ ಸಂಬಂಧ ನಿಂತೀನಿ, ಕಾಣವಲ್ಲ ಅವನು. ಚಾ ತಲುಪ್ತಕ್ಕೆ ಇದೀನಿ, ಅವನು ಕಾಣವಲ್ಲ ಎಲ್ಲಿದಾನ. ಈಗ ಚಾ ತಲ ಬಂದ್ರೆ ಇದೆ, ಅವನು ಕಾಣವಲ್ಲ ಗಾಯ್ಸ್ ಎಲ್ಲಿದಾನ. ಅಲ್ಲಿ ಬರ್ತಾನ ನೋಡಗ, ಅವನೇ ಮಹಾನ್ ವ್ಯಕ್ತಿ. ಅಲ್ಲಿ ಓಡ್ ಬರ್ತಾನ ನೋಡಗ, ಇನ್ನ ಬಂಡಿ ತಕ್ ಬರಕ್ ಕುಂತಾನ. ಅವಲೇ ಫೋನ್ ಹಚ್ಚಿ ನನಗ್ ಬಂದು, ಬಾ ಮಾಮ ರೋಡಿ ಬಂದು ನಿಂತೀನಿ ಅಂತ. ಆಮೇಲೆ ನಾನು ಹೊಟ್ಟೆ ಬಂದೆ ಗಾಡಿ ತಗೊಂಡು. ಆ ಅಣ್ಣ ಹೆಂಗ ನಿಂತೈತ ನನ್ನ ನೋಡಕ್ ಕುಂತಾನೆ. ಇವ್ನು ಯಾವ ಹುಚ್ಚ ಎಲ್ಲಿದಾನೆ ಕ್ಯಾಪ್ ಹಿಡ್ಕೊಂಡ್ ಅಂತ. ಹ್ಮ್ ಬಂದ್ ನೋಡ್ಗ ನಮ್ಮ ಹುಡ್ಗ ಇವನು. ಇವ್ನು ರೀಲ್ಸ್ ಮಾಡ್ತಾನ ಇವ್ನು ನೋಡ್ರಿ ವಿಡಿಯೋಸು. ಅರ್ಥ ಆಯ್ತಾ? ಬರ್ರಿ ಇವಾಗ ಹಾಸ್ಪಿಟ್ಲಿಗೆ ಹೋಗಿ ವ್ಯಾಕ್ಸಿನ್ ಇಸ್ಕೊಂಬರಮ್ಮ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಹಂಗೆ ಹೋಗೋ ನಮ್ಮ ಹುಡುಗ ಗಾಡಿ ಓಡಿಸ್ತಾನ. ಮತ್ತೆ ನಾನು ಮಾತಾಡ್ಬೇಕು, ಲಾಕ್ಸ್ ಮಾಡ್ಬೇಕಂತ ನಾನು. ಅವ್ನು ಓಡಿಸ್ತಾನ ಗಾಡಿ. ನೋಡ್ರಿ ಚಂದ ಎಷ್ಟು ಸ್ಮಾರ್ಟ್ ಅದ ನಂಗ ಹುಡುಗ. ಕೊಳ್ಳಿ ಎಲ್ಲಾರು ಯೂಟ್ಯೂಬ್. ಅಣ್ಣ ಅವನಿಂದ ಅರ್ಜೆಂಟ್ ಅದ ಅಣ್ಣ, ಒಟ್ಟ ಹೋಗ್ಬೇಕು ಹೋಗ್ಬೇಕಂತ. ನಾರ್ ಆಟದಾಗ ಕೂಲಿಯಾರ ನೋಡಿ ಹೆಂಗ್ ಹೊಂಟ್ರ. ಅಲ್ಲೇ ನೋಡ ಹೆಂಗ ಹೆಂಗಿದ್ವಿ ಹೆಂಗ ಬಿಟ್ಟಿದ್ ನೋಡ ನಾವು. ಈಗ ಚಾ ತಲ ಬಂದ್ರೆ ಇದೆ ಇಲ್ಲಿ ನಿಂತಿರ್ತ. ಅದಕ್ಕೆ ಸೆಕಡೆ ಐತೆ ಅಲ್ಲಿನ.
ಅಲ್ಲೇ ಇದ್ದೇವ, ನಿನ್ನಿಂದಾನೇ ಓಡಿ ಬಂದೆ ನಾನು.
ಅಲ್ಲ, ನಾನ್ ನಿನ್ನ ಅಲ್ಲಿ ನೋಡಕ್ ಕುಂತೀನಿ, ನೀನ್ ಬರ್ತನಂದ ಎಷ್ಟೊತ್ತಾಯ್ತು ಬರವಲ್ಲ ಅಂತ. ಆ ಇವಾಗ ಯಾವ್ದು ಅಣ್ಣ ಕೂಲಿಯರ್ ನಾಕಿ ಅಂತ ಪರಿ ಹೊಂಟ ನೋಡ. ಆರ್ ನಾವಲ್ಲಿ ಹೊಡಿತಾನ ಅಣ್ಣ. ಹೋಗಿ ಅಣ್ಣ ಆರಾಮ್ಸೆ ಹೋಗಿ ತಣ್ಣಗಿರ. ನೋಡ್ರಪ್ಪ ನಮ್ ಸೈಡ್ ಹಿಂಗ್ ಹೋತಾರ ಕೆಲ್ಸಕ್ ಮಂದಿಗ. ಏನ್ ಮಾಡ್ತಿ?
ನೀನು ಒಬ್ಬರಿ ಕ್ಯಾಪ್ ಹಿಡ್ಕನ.
ಟರ್ನ್ ಮಾವ.
ಹಾ ಹಾ ಟರ್ನ್ ಮಾಡು. ಕಾರ್ ಬರ್ತಾ ಹೆಲಿಕಾಪ್ಟರ್. ಇವತ್ತು ಸಣ್ಣ ಹುಡ್ರು ವ್ಯಾಕ್ಸಿನ್ ಐತಪ್ಪ ಸಾವ್ಕಾರ, ಅದಕ್ಕೆ ವ್ಯಾಕ್ಸಿನ್ ತರಕ್ ಹೊಂಟಿವಿ ನಾನು ನಮ್ಮ ಹುಡ್ಗ. ಯಾಕಂದ್ರೆ ಇಬ್ರಿಗೆ ತರಬೇಕು. ಅವನು ಇನ್ನೊಬ್ಬ ಅಣ್ಣ ಆತ ರಜೆ ಹಾಕ್ಬಿಟ್ಟಾನ, ಅವ್ರ ಕ್ಲಿನಿಕ್ ಬೇಕಂತ ಏನ ಇಬ್ಬರು ತರಬೇಕು. ಬಸ್ ಸ್ಟ್ಯಾಂಡ್ ಬಂತ ನೋಡ್ರಿ, ಮಾನಿ ಬಸ್ ಸ್ಟ್ಯಾಂಡ್. ಮಾನಿಯವ್ರು ಯಾರು ಇದ್ರಿ ಈ ವಿಡಿಯೋದಾಗ ಕಮೆಂಟ್ ಹಾಕ್ರಪ್ಪ. ಇನ್ಮೇಲೆ ದಿನ ದಿನ ಲಾಗ್ಸ್ ಮಾಡ್ತೀನಿ, ನೀವು ಸಪೋರ್ಟ್ ಮಾಡ್ತೀನಿ ಅಂದ್ರೆ ಮಾಡ್ತೀನಿ. ನೋಡ್ರಿ ಬಸ್ ಸ್ಟ್ಯಾಂಡ್ ಹೆಂಗೈತೆ ನೋಡ್ರಿ. ನಾವು bus stand bus stand video ಮಾಡಲ್ಲ. ನಮ್ಮ ಹುಡುಗ ತೋರ್ಸಂತ ಮಾಡ್ತಾನ, ತೋರ್ಸ. ಮನೆಗೆ ಹೇಳಿ ಬಂದು ಲೋ ಮಾರ ಐತೆ, ಹೆಂಗ್ ಬರ್ತಾನ ಮನೆಗೆ ಎರಡು ರೇಟ್ ಉಂಡು ಬಂದ್ಬಿಡ್ತಾವ ಮುಂಜಾನೆ, ಆ ಕಡೆ ರೋಡಿಗೆ ಮಬ್ಬ ಮುಚ್ಚಿ ಬಿಡ್ತಾವ ಹೋಗ್ತ. ಹಾ
ಒಂದ್ ಚಾ ಕುಡಿಯತಾನ, ಚಾ ಕುಡ್ದಿಲ್ಲ.
ಸಾಲಿ ಹಿಂಗ್ ಸಾಲಿ ನಮ್ಮಪ್ಪನವ್ರು ಕರ್ಕೊಂಡ್ ಹೋಗ್ತೀರನಪ್ಪ ನಾವರ. ಹೋದ್ರ ಹೋಗ್ಲಿ ಬಿಟ್ರೆ ಬಿಡಲ್ಲ ಅಮ್ಮ ಬಿಡಿಕೆಂತಿದ್ರು. ಹೋದ್ರ ಹೋಗಿ ಇಲ್ಲ ಹೋಗಿ ಹೋಯ್ಕೆ ನಾಳೆ ನಮ್ಮಂಗ ಹೊಲಕ್ ಬಾ ಕೆಲ್ಸಕ್ಕೆ ಅಂತಿದ್ರು. ಇವಾಗ ನೋಡ್ಬೇಕು. ಎಮ್ ಸಿ ಎಚ್ ಮಾನ್ವಿ ಇದ್ರಾಗ ಯಾರಂಗ ಕೆಲಸ ಮಾಡ್ರ ನೋಡ ಇದ್ರ ಸ್ವಲ್ಪ ಕಮೆಂಟ್ ಮಾಡ್ರಿ ಈ ವಿಡಿಯೋದಾಗ. ವ್ಯಾಕ್ಸಿನ್ ಇಸ್ಕೊಂಬರಮ್ಮ ಹೋಗಿ. ವ್ಯಾಕ್ಸಿನ್ ಇಸ್ಕೊಂಡು ನಾವು ಅಲ್ಲಿ ಹೋಗಿ ಕೊಟ್ಟು ಮುಂದಿನ ಕೆಲಸ ಮಾಡಮ್ ಮತ್ತೆ ಆಫೀಸ್. ಇವಾಗ ನಾನು ತೋರಿಸ್ತೀನಿ ವ್ಯಾಕ್ಸಿನ್ ಹೆಂಗ್ ನೋಡ್ರಿ. ಭಯ ವ್ಯಾಕ್ಸಿನ್ ತಂದು ಹೊಂಟೀನಿ. ನಮ್ಮ ಹುಡುಗ ಒಂದು ಹಿಡ್ಕೊಂಡಾನ, ನಾನು ಒಂದು ಹಿಡ್ಕೊಂಡಿನಿ. ಎರಡು ಕೊಟ್ಟು ಆಮೇಲೆ ಸಿಗುತ್ತೆ ನಿಮಗೆ. ಬಸ್ ಸ್ಟ್ಯಾಂಡಾಗ ಒಂದು ಸ್ವಲ್ಪ ಏನು ಕೀ ಕೊಡ್ಬೇಕಂತ ನಮ್ಮ ದೋಸ್ತಗ ಕೀಲಿ ಕೊಡ್ತೀನಿ. ಬಸ್ಸಿಗೆ ಇಡ ಅಂತ ಹೇಳೋಣ ರಾಯಚೂರು ಬಸ್ಸಿಗೆ. ಅವನು ಉಸ್ಸುಳ ಮಗ ಕಾಲೇಜಿಗೆ ಏನ ಗಾಡಿ ಕೀಲಿ ಮರ್ತೋಗ್ಬಿಟ್ಟಾನ. ಅದನ್ನ ಗಾಡಿ ಕೀಲಿ ಮಮ್ಮ ಬಸ್ಸಿಗೆ ಇಡ ಅಂದ, ಇಡ್ತಾನ ಅಂತ ಹೇಳಿನಿ. ಅದನ್ನಿಟ್ಟು ಸಿಗುತ್ತೆ ನಿನ್ ಗಾಡಿ ತೆಗಿಯಕ್ಕೆ ಬರೋಲ್ತಗ. ನಮ್ಮ ಹುಡುಗ ಎಷ್ಟು ಬೆಳಕು ಕಾಣ್ತಾನ ನೋಡಿ ಕ್ಯಾಮ್ರಾದಾಗ ತರ್ಸ್ತಾನ. ಎರಡು ಕ್ಯಾರೆಟ್ ಇಟ್ಬಿಟ್ಟಿನಪ್ಪ. ಹೋಗಂಬ.
Eight hours later.
Form ಹಿಡ್ಕೊಂಡು ನಾನು ನಮ್ಮ ಫ್ರೆಂಡ್ ಇಲ್ಲಿ ಕುಂತೀವಿ. ಇನ್ನೂ ಸಾರ್ ಬಂದಿಲ್ಲ. ಫಾರಮ್ ಕೊಡ್ಬೇಕು ಸಾರಿಗೆ. ನಿನ್ನೇನೋ ಕೊಡೋದಿತ್ತು, ಟೈಮ್ ಮುಗ್ದೋಗ್ಬಿಟ್ಟದ ಅದು. ಇವತ್ತು ಕೊಡ್ಬೇಕು ಸಾರ್. ನಾವು ಬರ್ತಾರೆ ಇವಾಗ. ನಮ್ಮ ದೋಸ್ತ್ ಹಿಂಗೆ ಕುಂತಾನ ಫೋನ್ ಹೊಡ್ಕ್ಯಂದಾಗ, ಯಾವ್ದೋ ರೀಲ್ಸ್ ನೋಡಕ್ಕೆ ಕುಂತಾನ. ನಾನು ಇಲ್ಲೇ ಬಗಲಾಗ ಕುಂತೀನಿ. ಮತ್ತು ಇದು ಕೊಟ್ಟ ಮ್ಯಾಗ ನಾನು ಸ್ವಲ್ಪ ಬೇರೆ ಕಡೆಗೆ ಹೋಗ್ತೀನಿ, ಅವಾಗ ಲಾಗ್ ಮಾಡ್ತೀನಿ ಕಂಟಿನ್ಯೂ. ನೋಡಿ ನಮ್ಮ ಮಕ್ಕಳು ಡ್ಯೂಟಿಗೆ ಹಾಕಿರಿ ಇಲ್ಲಿ ಬಂದು ಕೂತ್ಕೊಂಡಾರೆ.
ಏಯ್
ಏನು ಕೆಲಸ ಮಾಡ್ತಾರಪ್ಪ ಇವ್ರು ನೋಡ್ರಿ. ಈಗ ಕಲೀರಿಯಪ್ಪ ಅಂತ ಇಲ್ಲಿ ಕೆಲ್ಸಕ್ಕೆ ಹಾಕಿದ್ರೆ ನೋಡ್ರಿ ಇಲ್ಲಿ ಬಂದು ಕುಂತ್ಕೊಂಡಾರೆ.
ಏನಿಲ್ಲ.
ಗುರು ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ವಿ ಲೋಯಲ ಕಾಲೇಜ್ ತಕ. ಅದೇನೋ ದುಡಿಕಣ ಬರ್ಸಕ್ ಕೊಟ್ಟಿದ್ದೆ ನಿನ್ನೆ. ಅವರು ಏನೋ ಸಾರ್ ಫೋನ್ ಹಚ್ಚಿದ್ರು, ಬರ್ಕೊಡಕ್ ಬರಲ್ಲ ರೀ ಹಂಗಂದ್ರು. ಅದಕ್ಕೆ ನಮ್ಮ ರಿಲೇಷನ್ದಾಗ ಒಬ್ರದ್ದು ಬರ್ಸೋದಿತ್ತು ಲೆಟ್ರು. ಅದು ಆಧಾರ್ ಕಾರ್ಡ್ನಾಗ ಡೇಟ್ ಆಫ್ ಬರ್ತ್ ಚೇಂಜ್ ಆಗ್ಬಿಟ್ಟದಪ್ಪ, ಅದು ಮಾಡಿಸ್ಬೇಕು. ಅದಕ್ಕಂತ ನಾವು ಬಂದಿದ್ವಿ ಲೋಯಲ ಕಾಲೇಜಿಗೆ. ನಾನು ನಮ್ಮ ಹುಡುಗ ಅಲ್ಲಿ ಎಲ್ಲ ಕೆಲಸ ಮುಗೀತು. ಇವಾಗ ಇದ್ರದ್ದೊಂದು ಕೆಲಸ ಐತೆ, ಮತ್ತೆ ಅಲ್ಲಿಗೆ ಹೋಗ್ಬೇಕು ಇವಾಗ. ಡಾಕ್ಯುಮೆಂಟ್ಸ್ ಕೊಡ್ಬೇಕು. ಸಾರ್ ಬಂದಿದ್ದಿರನ್ನ ಟೈಮ್ ಆಗಿದ್ದಿಲ್ಲಲ್ಲ, ಇನ್ನ ಇವಾಗ ಹೋಗ್ಬೇಕು. ಇವಾಗ ಒಂದ್ ಸ್ವಲ್ಪ ನಾಷ್ಟ ಮಾಡಿದ್ವಿ.
ಗೇಟಿಗೆ ಹೋಗಿ ಒಳಗಡೆ ಲೋಯಲ ಕಾಲೇಜ್ ಹೋದ್ಮೇಲೆ ಸಿಗ್ತೀನಿ ನಿಮ್ಗೆ, ಬರ್ರಿ. ಲೋಯಲ ಕಾಲೇಜ್ ಮುಂದೆ ಇದೀವಿ ಈಗ. ಇಲ್ಲಿ ವಾಚ್ಮ್ಯಾನ್ ಅಣ್ಣ ಕೇಳ್ತೀನಿ, ವಾಚ್ಮ್ಯಾನ್ ಅಣ್ಣ ಬಿಡ್ತಾನೆ ಒಳಗೆ. ಲೆಟ್ರ್ ಬರೆಸಿ ಆಮ್ಯಾಗ ಬ ಸಿಗುತ್ತೆ ನಿಮ್ಗೆ ಎಲ್ಲರಿಗೆ. ಆಮೇಲೆ ಲೆಟ್ರ್ ಬರ್ ಕಾಲೇಜ್ ಕ್ಯಾಂಪಸ್ಸಾಗ ವೀಡಿಯೋ ಮಾಡಂತಿಲ್ಲ ಅಂತ, ಅದಕ್ಕೆ ನಾನು ಕೆಳಗೆ ಇಟ್ಕೊಂಡು ವೀಡಿಯೋ ಮಾಡಕ್ಕೆ ಕುಂತೀನಿ. ಅದು ಏನಪ್ಪ ಅಂತ ಕೇಳಿದ್ರೆ ಸೆಕ್ಯೂರಿಟಿ ಮತ್ತು ಇಲ್ಲಪ್ಪ ಲೆಟ್ರ್ ಬರ್ಸ್ಬೇಕು ಒಳಗೆ ಅಂತ ಹೇಳಿದೆ. ಆತ ಹಂಗೆಲ್ಲ ಫೋನ್ ಏನಪ್ಪ ಏನೋ ಮಾಡಕ್ಕೆ ಕುಂತಲ್ಲ ಅಂದ. ಏನಿಲ್ಲಪ್ಪ ಹಂಗೆ ಬನ್ನೆ ಅಂತಂದೆ. ಕ್ಯಾಮ್ರಾ ಇತ್ತಲ್ಲ ಅಂತ ನೋಡಿ ಹಂಚ್ಕೊಂಬಿಟ್ಟ, ಏನೋ ಮಾಡಕ್ಕೆ ಕುಂತಾರೆ ಹುಡ್ರು. ಈ ಕಡೆ ಕ್ಯಾಮ್ರಾ ಹಿಡ್ಕೊಂಬಂದ್ಬಿಟ್ರೆ ಬರೀ
Seventy-five years later.
ಸೌಕರ್ಯ ಎಲ್ಲ ಬರ್ಸ್ಕೊಂಬಿಟ್ಟಿವಿ ಲೆಟ್ರ್. ಇವಾಗ ನಾನು ನಮ್ಮ ಮಾಮ ಇಬ್ಬರು ಕಲ್ತು ಇವತ್ತು ಮುಗೀತು. ಹೊಂಟ್ರ ಒಂಟಿ ಇವಾಗ ಮನೆಗೆ. ಇನ್ನೂ ಕೆಲಸ ಐತೆ ಜಗ್ಗೆ, ಕೆಲಸ ಮುಗ್ಸ್ಕೊಂಡು ಹೋಗೋದಾಗ. ಇವಾಗ ಕೆಲಸ ಏನಿಲ್ಲ ಅಷ್ಟೇ. ಇದೆಲ್ಲ ಕಾಲೇಜ್ ಕ್ಯಾಂಪಸ್ ನೋಡಿ ಹೆಂಗೈತೆ ಈಗ ಅಷ್ಟೇ. ಆಮೇಲೆ ಸಿಗ್ತೀನಿ ಮುಂದಿನ ಕೆಲಸ ಒಂಚೂರು ಹಾಸ್ಪಿಟ್ಲಾಗ ಕೆಲಸ ಐತೆ, ಅಲ್ಲಿ ಹೋಗಿ ಸಿಗ್ತೀನಿ ನಿಮ್ಗೆಲ್ಲರಿಗೂ. ಬಾಯ್. ಅಲ್ಲೆಲ್ಲ ಕೆಲಸ ಮುಗ್ಸ್ಕೊಂಡು ಸೀದಾ ಬಂದೀವಿ ಹಾಸ್ಟ್ಲಿಗೆ ಊಟ ಮಾಡಕ್ಕೆ. ಇವಾಗ ಊಟ ಮಾಡಿ ಊಟ ಏನೇನು ಮಾಡ್ತೀನಿ ಎಲ್ಲ ತೋರಿಸ್ತೀವಿ. ನೀವು ಹಾಸ್ಟ್ಲಾಗ ಊಟ ಮಾಡಕ್ಕೆ ಬಂದೀನಿ. ನಾವು ನಮ್ಮ ಮಾವ ಇಲ್ಲಿಂದ ಊಟಕ್ಕೊಂಬ ಅಂದ್ರೆ ಒಲ್ಲೆ ಅನ್ನಕುಂತಾನ. ಹೊಲಿದ್ದ ಹೋಂಬ ಅಂದ್ರೆ ಇಲ್ಲ ಮಾಮ ಊಟ ಮಾಡು ಅಂತ ಹೇಳಕುಂತಾನ. ನಾವು ಏನೇನು ಊಟ ಮಾಡ್ತೀನಿ ಅಲ್ಲಿ ತೋರಿಸ್ತೀನಿ ಬರ್ರಿ, ಇಷ್ಟೇ ಇರಲಿ, ಒಳಗೆ ಹೋಗಿ ತೋರಿಸ್ತೀನಿ. ಸ್ಪೆಷಲ್ ಊಟ ಏನಪ್ಪ ಅಂದ್ರೆ ಹಾಸ್ಟ್ಲಾಗ ರೊಟ್ಟಿ ಕಾಪಲ್ಯ ಮಾಡ್ಯಾರ. ರೊಟ್ಟಿ ಕಾಪಲ್ಯ ಉಂಡು ಸಿಗ್ತೀನಿ ನಿಮ್ಗೆ, ಬಾಯ್. ಊಟ ಮಾಡಿದೆ, ಊಟ ಮಾಡಿ ಇವಾಗ ಸೀದಾ ಹೋಗ್ಬೇಕು. ಸ್ವಲ್ಪ ಕೆಲಸ ಐತೆ, ಕೆಲಸ ಮುಗ್ಸ್ಕೊಂಡು ಇವತ್ತಿನ ಕೆಲಸ ಇಲ್ಲಿಗೆ ಮುಗೀತಿ. ಮನೆಗೆ ಹೋಗಿ ಲಾಗ್ ಕಂಟಿನ್ಯೂ ಮಾಡ್ತೀನಿ ತಿರ್ಗಾ ಏನೇನು ಮಾಡ್ತೀನಿ ಏನೇನಿಲ್ಲ ಅಂತ. ಈ ಲಾಗ್ ಯಾವಾಗ ಅಪ್ಲೋಡ್ ಮಾಡ್ತೀನಿ ಅಂತಲೂ ನನಗೆ ಗೊತ್ತಿಲ್ಲ, ನೋಡೋಣ ಬನ್ನಿ. ಅವಾಗ ಹೋಗಿ ಕೆಲಸ ಮುಗ್ಸ್ಕೊಂಡು ಸೀದಾ ಮನೆಗೆ ಬಂದು ಊಟ ಮಾಡಕ್ಕೆ ಕುಂತೀನಿ. ನಮ್ಮಮ್ಮ ಚಿತ್ರಾನ್ನ ಮಾಡ್ಯಾಳ, ಚಿತ್ರಾನ್ನ ಊಟ ಮಾಡಿ ನಿಮಗೆಲ್ಲ ಸಿಗ್ತೀನಿ ಬರ್ರಿ. ಚಿತ್ರಾನ್ನ ಊಟ ಮಾಡಿ ಬರ್ತೀನಿ ಬರ್ರಿ.
Five minutes later.
ನಮ್ಮ ಹುಡುಗ ಒನ್ ಟೈಮ್ ಒಂದು ಬಾಣ ಹೊಡ್ಯಾಕ. ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮಿಸ್ದೇ ಈ ವಿಡಿಯೋ ನೋಡಿ. Thank you so much.